ನಮಸ್ಕಾರ, ಅಶ್ವವೇಗ ಸೂಪರ್ ಪ್ರೈಮ್ಗೆ ಸ್ವಾಗತ. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ರಾಜ್ಯದಲ್ಲಿ ಜೋರಾಯಿತು ಕಮಲ್ ಸಿನಿಮಾ ಬ್ಯಾನ್ ಕೂಗು. ಹೈಕೋರ್ಟ್ ಮೊರೆ ಹೋದ ಕಮಲ್ ಹಾಸನ್. ವಾಣಿಜ್ಯ ಮಂಡಳಿ ಜೊತೆ ನಿಲ್ಲುವ ಭರವಸೆ ನೀಡಿದ ಸಿಎಂ ಸಿದ್ದರಾಮಯ್ಯ. ಹೇಮಾವತಿ ಹೋರಾಟಗಾರರ ವಿರುದ್ಧ ಎಫ್ಐಆರ್ ಅಸ್ತ್ರ. ಶ್ರೀಗಳ ವಿರುದ್ಧವೂ ಕೇಸ್ ಹಾಕಿದ್ದಕ್ಕೆ ಆಕ್ರೋಶ. ರೈತರನ್ನ ಕಾಂಗ್ರೆಸ್ ಎತ್ತಿ ಕಟ್ಟುತ್ತಿದೆ ಎಂದ ಆರ್ ಅಶೋಕ್. ಕೋಮು ಪ್ರಚೋದನೆ ಆರೋಪ. ದಕ್ಷಿಣ ಕನ್ನಡದಿಂದ ಬಿಜೆಪಿ ಮುಖಂಡ ಪುತ್ತಿಲ ಗಡಿಪಾರು. ನಿರ್ದಿಷ್ಟ ಜಿಲ್ಲೆಗೆ ಬಹಿಷ್ಕಾರ ಮಾಡಿದ್ದಕ್ಕೆ ಬಿಜೆಪಿಗರ ಆಕ್ಷೇಪ. ಪ್ರವಾಹ, ಭೂಕುಸಿತಕ್ಕೆ ಜನಜೀವನ ಅಸ್ತವ್ಯಸ್ತ. ವರುಣಾರ್ಭಟಕ್ಕೆ ಈಶಾನ್ಯ ರಾಜ್ಯಗಳು ತತ್ತರ. ಸೇನಾ ಶಿಬಿರದ ಮೇಲೆ ಮಣ್ಣು ಕುಸಿದು ಮೂವರು ಹುತಾತ್ಮ. ಆರ್ಸಿಬಿಗೆ ಈ ಸಲವಾದರೂ ಒಲಿಯುತ್ತಾ ಐಪಿಎಲ್ ಟ್ರೋಫಿ. ರಾಯಲ್ ಚಾಲೆಂಜರ್ಸ್ ಗೆಲುವಿಗೆ ಅಭಿಮಾನಿಗಳ ಪ್ರಾರ್ಥನೆ. ಮೋದಿ ಸ್ಟೇಡಿಯಂನಲ್ಲಿ ನಾಳೆ ಪಂಜಾಬ್ ಜೊತೆ ಫೈಟ್. ಕನ್ನಡಿಗರನ್ನ ಕೆಣಕಿದ್ರೆ ಬಿಡೋ ಮಾತೇ ಇಲ್ಲ. ಕಮಲ್ ವಿಚಾರದಲ್ಲೂ ಅದೇ ಆಗ್ತಾ ಇದೆ. ನಟನ ವಿರುದ್ಧ ಬೆಂಗಳೂರು, ಮೈಸೂರು ಸೇರಿದಂತೆ ರಾಜ್ಯದಾದ್ಯಂತ ಪ್ರತಿಭಟನೆಗಳು ನಡೀತಾ ಇವೆ. ಬ್ಯಾನ್ ಬೆದರಿಕೆಗೆ ಜಗ್ಗಲ್ಲ ಬಗ್ಗಲ್ಲ ಎಂದಿದ್ದಂತ ಕಮಲ್ ಹಾಸನ್ ಒಳಗೊಳಗೆ ಬೆವರ್ತಾ ಇದ್ದಾರೆ. ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಹೈಕೋರ್ಟ್ ಮೆಟ್ಟಿಲಿದ್ದಾರೆ. ಇತ್ತ ಕನ್ನಡ ಕಿಚ್ಚಿಗೆ ನಟಿ ರಮ್ಯಾ ಮತ್ತೆ ತುಪ್ಪವನ್ನ ಸುರಿದಿದ್ದಾರೆ.
பொழுது நான் உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும்.
ಬಿಡಲ್ಲ, ಖಂಡಿತ ಬಿಡಲ್ಲ, ಬಿಡೋ ಮಾತೇ ಇಲ್ಲ. ಕನ್ನಡ ತಮಿಳಿನಿಂದ ಹುಟ್ಟಿದ್ದು ಅಂದಿದ್ದಕ್ಕೆ ಕನ್ನಡಿಗರ ಮುಂದೆ ಮಂಡಿಯೂರಲೇಬೇಕು. ಕಮಲ್ಗಿರೋ ಏಕೈಕ ಆಯ್ಕೆ ಕ್ಷಮೆ ಕೇಳೋದು. ಬ್ಯಾನ್ ಬೆದರಿಕೆಗೆ ಬಗ್ಗಲ್ಲ ಎನ್ನುತ್ತಲೇ ಥಗ್ ಲೈಫ್ ಬಿಡುಗಡೆಗೆ ಹೈಕೋರ್ಟ್ ಕದ ತಟ್ಟಲಾಗಿದೆ. ಕಮಲ್ ಹಾಸನ್ ಬೆದರಿದ್ದಾರೆ ಅನ್ನೋದಕ್ಕೆ ಇದೇ ಉತ್ತಮ ಉದಾಹರಣೆ. ಕನ್ನಡ ದ್ರೋಹಿ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ.
ಥಗ್ ಲೈಫ್ ಫಿಲಂ ರಿಲೀಸ್ ಮಾಡದಂತೆ ವಾರ್ನಿಂಗ್. ಕಮಲ್ ಹಾಸನ್ಗೆ ಬೆಂಗಳೂರು, ಮೈಸೂರು, ಮಂಡ್ಯ, ಬೆಳಗಾವಿ ಸೇರಿ ರಾಜ್ಯಾದ್ಯಂತ ಪ್ರತಿಭಟನೆ ಬಿಸಿ ತಟ್ಟಿದೆ. ಕೋರಮಂಗಲದ ಪಿವಿಆರ್ ಚಿತ್ರಮಂದಿರಕ್ಕೆ ಕನ್ನಡಪರ ಸಂಘಟನೆಗಳು ಲಗ್ಗೆ ಇಟ್ಟಿದ್ವು. ಥಗ್ ಲೈಫ್ ಸಿನಿಮಾ ಹಾಕದಂತೆ ಪಿವಿಆರ್ ಸಿಇಒಗೆ ರೂಪೇಶ್ ರಾಜಣ್ಣ ಮನವಿ ಮಾಡಿದ್ರು. ಒಂದು ವೇಳೆ ಚಿತ್ರ ರಿಲೀಸ್ ಮಾಡಿದ್ರೆ ಹುಷಾರ್ ಅಂತ ಎಚ್ಚರಿಕೆ ಕೊಟ್ರು. ಮೈಸೂರಲ್ಲಿ ವಾಟಾಳ್ ನೇತೃತ್ವದೊಂದಿಗೆ ವಿವಿಧ ಕನ್ನಡಪರ ಸಂಘಟನೆಗಳಿಂದ ಪ್ರೊಟೆಸ್ಟ್ ನಡೆಸಲಾಯಿತು. ಕಮಲ್ ಭಾವಚಿತ್ರ ಹಿಡಿದು ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಅವನೂ ಕ್ಷಮೆ ಕೇಳಬೇಕು, ಅವರಪ್ಪನೂ ಕ್ಷಮೆ ಕೇಳಬೇಕು ಅಂತ ಕಿಡಿಕಾರಿದ್ರು.
ಕಮಲ್ ಹಾಸನ್ ಚಿತ್ರ ಬಿಡುಗಡೆಗೆ ಅವಕಾಶ ಕೊಡೋದಿಲ್ಲ. ಚಿತ್ರ ಬಿಡುಗಡೆ ಮಾಡಿದ್ರೆ ಭಾರಿ ಹೋರಾಟ ಅನಿವಾರ್ಯ, ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕಮಲ್ ಹಾಸನ್ ವಿರುದ್ಧ ಇಡೀ ರಾಜ್ಯಾದ್ಯಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ. ಬಹಳ ಅತಿ ಆಯ್ತು, ನಾನು ಕ್ಷಮಾಪಣೆ ಕೇಳೋದಿಲ್ಲ ಅಂತ ಬಹಳ ಗಂಭೀರವಾಗಿ ಹೇಳ್ತಾ ಇದ್ದಾರೆ. ಕೇಳಲೇಬೇಕು, ಅವರು ಕೇಳ್ಬೇಕು, ಅವರ ಅಪ್ಪನು ಕೇಳ್ಬೇಕು, ಕೇಳಲೇಬೇಕು.
ಮಂಡ್ಯದಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಕಾರ್ಯಕರ್ತರು ಹೋರಾಟ ನಡೆಸಿದ್ರು. ಕಮಲ್ ಪ್ರತಿಕೃತಿ ದಹಿಸಿ ಆಕ್ರೋಶ ಹೊರಹಾಕಿದ್ರು. ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಲಾಯಿತು. ಸರ್ಕಾರ ಸ್ವಯಂಕೃತ ದೂರು ದಾಖಲಿಸಿ ಕ್ರಮ ಕೈಗೊಳ್ಳಲಿ ಅಂತ ಆಗ್ರಹಿಸಿದ್ರು. ಅತ್ತ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಕರವೇ ಶಿವರಾಮೇಗೌಡ ಬಣ ಪ್ರೊಟೆಸ್ಟ್ ಮಾಡಿದೆ. ಫಿಲಂ ರಿಲೀಸ್ ಮಾಡಿದ್ರೆ ಥಿಯೇಟರ್ ಹೊಡೆದು ಹಾಕೋದಾಗಿ ಎಚ್ಚರಿಕೆ ಕೊಡಲಾಗಿದೆ. ಥಗ್ ಲೈಫ್ ಬಿಡುಗಡೆಗೆ ಕೋರ್ಟ್ ಮೆಟ್ಟಿಲೇರಿದ ನಟ. ಇನ್ನು ಕನ್ನಡಿಗರ ಕಿಚ್ಚಿಗೆ ಕಂಗೆಟ್ಟಿರೋ ಕಮಲ್ ಥಗ್ ಲೈಫ್ ಬಿಡುಗಡೆಗೆ ಹೈಕೋರ್ಟ್ ಕದ ತಟ್ಟಿದ್ದಾರೆ. ಕಮಲ್ ಒಡೆತನದ ಸಂಸ್ಥೆಯಿಂದಲೇ ರಿಟ್ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಇನ್ನು ರಿಟ್ ಅರ್ಜಿಯಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಚಿತ್ರ ಬಿಡುಗಡೆಗೆ ಸಿಬಿಎಫ್ಸಿ ಪ್ರಮಾಣ ಪತ್ರವನ್ನ ಪಡೆಯಲಾಗಿದೆ. ಆದರೂ ವಾಣಿಜ್ಯ ಮಂಡಳಿ ಕಾನೂನು ಬಾಹಿರವಾಗಿ ನಿರ್ಬಂಧ ಹೇರ್ತಿದೆ. ಇದು ಚಿತ್ರ ಪ್ರದರ್ಶನ ಮಾಡುವ ಮೂಲಭೂತ ಹಕ್ಕಿನ ಉಲ್ಲಂಘನೆ. ಕನ್ನಡಕ್ಕೆ ತಮಿಳು ಭಾಷೆ ಟಚ್.
ಒಂದು ಕಡೆ ಕನ್ನಡಿಗರನ್ನ ಕೆಣಕಿ ಕ್ಷಮಾ ಕೇಳಲ್ಲ ಅಂತ ಹೇಳಿ ಕಮಲ್ ಹಾಸನರು ದುರಹಂಕಾರವನ್ನ ಮುಂದುವರೆಸಿದ್ದಾರೆ. ಮತ್ತೊಂದು ಕಡೆ ಬೆಂಗಳೂರಲ್ಲಿ ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಥಳಿಸಿದ್ದ ಬಿಹಾರದ ಮಹಿಳೆ ಕೂಡ ಕೊನೆಗೂ ಕ್ಷಮೆಯನ್ನ ಕೇಳಿದ್ದಾಳೆ. ಡ್ರೈವರ್ ಲೋಕೇಶ್ ಕಾಲಿಗೆ ಬಿದ್ದು ಕ್ಷಮೆಯನ್ನ ಕೇಳಿದ್ದಾರೆ. ಕೋಪದಲ್ಲಿ ಚಪ್ಪಲಿಯಿಂದ ಹೊಡೆದು ತಪ್ಪು ಮಾಡಿದೆ, ನಮಗೆ ಕನ್ನಡ ಮತ್ತು ಕರ್ನಾಟಕದ ಬಗ್ಗೆ ಅಪಾರವಾದ ಪ್ರೀತಿ ಗೌರವ ಇದೆ, ತಪ್ಪು ಮಾಡಿದ್ದೇವೆ ಕ್ಷಮಿಸಿ ಅಂತ ಹೇಳಿ ಕಾಲಿಗೆ ಬಿದ್ದು ದಂಪತಿ ಬೇಡಿಕೊಂಡಿದ್ದಾರೆ. ಬೆಳ್ಳಂದೂರು ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿತ್ತು. ಪೊಲೀಸರು ನಿನ್ನೆ ವಿಚಾರಣೆ ಕೂಡ ನಡೆಸಿದರು.
डैमेज नहीं होता था।
चोट नहीं लगी, घंटा नहीं
चप्पल कहीं को उठा को मार रहा तू।
वो उस साइड से आके उसने मेरा पूरा पैर दबाया है।
कंप्लेंट दिया स्टेशन में, चप्पल कहीं को उठा के मार रहा आदमी को तो।
जो करने का उसने मेरा पूरा ऑटो से पैर दबाया स्कूटी में, ठीक है, मेरे चोट लगी है पैर में।
ಅಣ್ಣ, ಯಾವ್ದಾದ್ರು ಒಂದು ಚೂರ್ ಟಚ್ ಆಗಿದ್ರು ಅವ್ರು ಹೇಳ್ದಂಗೆ ಕೇಳ್ತೀರಣ್ಣ.
ऐसा पेड़ में दबाया कहते ब्लड नहीं आता पाँव में।
अच्छा है।
ಒಂದೇ ಒಂದ್ ಚೂರ್ ಟಚ್ ಆಗಿದ್ರು ಅವ್ರು ಹೇಳ್ದಂಗೆ ಕೇಳ್ತೀರಣ್ಣ.
ಇಲ್ವಾಣ ಟಚ್ ಆದ್ರೆ ಕಾಲ್ ಮೇಲೆ ಹಾಕ್ಬಿಟ್ಟಂತೆ.
ಅವರೇ ಕರ್ಸವ್ರಂತೆ. ಏನಿಲ್ಲ ಅಣ್ಣ, ನಾನು ರೈಟ್ ಅಲ್ಲಿ ಹೋಗ್ತಿದ್ದೆ, ಲೆಫ್ಟ್ ಅಲ್ಲಿ ಅವ್ರು ಹೋಗ್ತಿದ್ರು. ಗಾಡಿ ಏನ್ ಟಚ್ ಆಗಿತ್ತಿಲ್ಲ, ಪಕ್ಕದಲ್ಲೇ ಹೋಗ್ತಾ ಇತ್ತು. ಪಕ್ಕದಲ್ಲಿ ಹೋದೆ, ಅದ್ ನಿಜ. ಗಾಡಿ ಬಟ್ಟೆಗೂ ಕೂಡ ಟಚ್ ಆಗಿಲ್ಲ. ಸುಮ್ನೆ ಏಕೆ ಏಕೆ ಕಿರಿಚ್ಕೊಂಡ್ಲು ಕಿರಿಚ್ಕೊಂಡ್ಲು ಅಂದ್ಬಿಟ್ಟು ನಾನು ಗಾಡಿ ನಿಲ್ಲಿಸ್ದೆ. ನಿಲ್ಸಿದ ತಕ್ಷಣ ಬಂದು ಹೊಡೋದು ಹೋದ್ಲು. ಏನಕ್ಕೆ ಬೈತಿದ್ಯ ಅಂತ ಕೇಳೋದು, ಚಪ್ಪಲಿ ಹೊಡಿತೀನಿ ಅಂತ. ಏನ್ ಹೊಡಿತೀಯ ಅಂದೆ. ಅಷ್ಟೊತ್ತಿಗೆ ಚಪ್ಪಲಿ ಹೊಡೆದು ಆಮೇಲೆ ಇವನು ಫ್ರೆಂಡು ವಿಡಿಯೋ ಮಾಡ್ಕೊ ಅಂತ.
And I'm pregnant. I also got a joke. So that is what I was thinking, that if I got a miscarriage, so what will happen? So there's no hatred for the Kannada people or the Kannada language or anything.
And auto drivers.
We love Bangalore, we love the culture, we love the people.
We are staying here for since 3 years.
I apologize. And we apologize.
3 साल से रह रहे हैं, हम लोग को बहुत पसंद आता है।
There is no,
हम लोग अपने होम टाउन जाना नहीं पसंद करते हैं क्योंकि हम लोग को वहाँ पे हम लोग को नहीं अच्छा लगता।
so there is nothing wrong. So if whatever has happened, we apologize.
हम लोग यहीं रहते हैं।
We respect every driver.
Yeah.
We respect every auto driver.
We respect every auto driver, cab driver और BMTC driver.
Yeah. So we respect every auto drivers.
She is like my brother. You don't feel.
ಇನ್ನು ಕಾಂಗ್ರೆಸ್ ಬಿಜೆಪಿ ನಾಯಕರಲ್ಲಿ ಹೇಮಾವತಿ ಕೆನಲ್ ಕಾಮಗಾರಿಯ ಕಿತ್ತಾಟ ಜೋರಾಗಿದೆ. ಪ್ರತಿಭಟನೆ ಕಿಚ್ಚು ಕಮ್ಮಿ ಆಗ್ತಾ ಇದ್ದಂತೆ ಸಾಲು ಸಾಲು ಎಫ್ಐಆರ್ಗಳು ದಾಖಲಾಗ್ತಾ ಇದೆ. ಆರೋಪ ಪ್ರತ್ಯಾರೋಪ ಕೂಡ ಕೇಳಿ ಬರ್ತಾ ಇದೆ. ಇದರ ನಡುವೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಒಂದು ಸಭೆಯನ್ನು ನಡೆಸಿದ್ದಾರೆ. ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕಲ್ಪತರು ನಾಡು ತುಮಕೂರಿನಲ್ಲಿ ಹೇಮಾವತಿ ಸಂಘರ್ಷ ತಣ್ಣಗಾಗುವ ಲಕ್ಷಣಗಳೇ ಕಾಣ್ತಿಲ್ಲ. ಮೊನ್ನೆಯಷ್ಟೇ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ಕಾಮಗಾರಿ ವಿರೋಧಿಸಲಾಗಿತ್ತು. ಬಿಜೆಪಿ, ಜೆಡಿಎಸ್ ಹಾಗೂ ವಿವಿಧ ರೈತ ಸಂಘಟನೆಗಳು ನಿಟ್ಟೂರಿನಲ್ಲಿ ಕಾಲುವೆಗೆ ಮಣ್ಣು ಹಾಕಿ ಬೃಹತ್ ಪ್ರತಿಭಟನೆ ಮಾಡಿದ್ರು. A1 ಆಗಿ ತುರುವೇಕೆರೆ ಕ್ಷೇತ್ರದ ಜೆಡಿಎಸ್ ಶಾಸಕ ಎಂಟಿ ಕೃಷ್ಣಪ್ಪ, A2 ಆಗಿ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ ಮೇಲೆ ಕೇಸ್ ದಾಖಲಾಗಿದೆ. A3 Tumakuru ನಗರದ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್, A4 BJP ಮಾಜಿ ಶಾಸಕ ಸೊಗಡು ಶಿವಣ್ಣ, A5 ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಗೋವಿಂದರಾಜು, A6 BJP ಮುಖಂಡ ದಿಲೀಪ್ ಕುಮಾರ್, A7 Chetan, A8 ಇತರೆ 25ರಿಂದ 30 ಮಂದಿಯ ಹೆಸರನ್ನ ಉಲ್ಲೇಖಿಸಿ ಕೇಸ್ ದಾಖಲಿಸಲಾಗಿದೆ. ಬಿಜೆಪಿ ಶಾಸಕರು ಶ್ರೀಗಳ ಮೇಲೆ ಪ್ರತ್ಯೇಕ ಎಫ್ಐಆರ್. ಇನ್ನು ಗುತ್ತಿಗೆ ಪಡೆದ ಕಂಪನಿ ಮಾತ್ರವಲ್ಲದೆ ಇನ್ಸ್ಪೆಕ್ಟರ್ ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿದೆ. ಬಿಜೆಪಿ ಶಾಸಕರು, ಮುಖಂಡರು ಹಾಗೂ ಸ್ವಾಮೀಜಿಗಳ ಮೇಲೆ ಗುಬ್ಬಿ ಠಾಣೆಯಲ್ಲಿ ಪ್ರತ್ಯೇಕ ಕೇಸ್ ರಿಜಿಸ್ಟರ್ ಆಗಿದೆ.
ಹಾಗಾದ್ರೆ ಪ್ರತ್ಯೇಕ ದೂರಿನಲ್ಲಿ ಯಾವೆಲ್ಲ ಹೆಸರಿದೆ ಅನ್ನೋದನ್ನ ನೋಡೋದಾದ್ರೆ, ತುಮಕೂರಿನ ತಿಲಕ್ ಪಾರ್ಕ್ ಇನ್ಸ್ಪೆಕ್ಟರ್ ಪುರುಷೋತ್ತಮ್ ಕೂಡ ಕೇಸ್ ಫೈಲ್ ಮಾಡಿದ್ದಾರೆ. ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್, ಬ್ಯಾಟರಂಗೇಗೌಡ, ಬಿಜೆಪಿ ಶಾಸಕ ಸುರೇಶ್ ಗೌಡ, ಭಗತ್ ಕ್ರಾಂತಿ ಸೇನೆಯ ಚೇತನ್, ಸ್ವಾಮೀಜಿಗಳು ಸೇರಿದಂತೆ ಇತರರ ವಿರುದ್ಧ ಪ್ರತ್ಯೇಕ ಕೇಸ್ ದಾಖಲಾಗಿದೆ. ಅಧಿಕಾರಿಗಳ ಜೊತೆ ಪರಮೇಶ್ವರ್ ಮೀಟಿಂಗ್. ತಾಂತ್ರಿಕ ಸಮಿತಿಯ ವರದಿ ತರಿಸಿಕೊಂಡು ನೋಡಿದ್ದೇವೆ, ಯಾವುದೇ ಸಮಸ್ಯೆ ಇಲ್ಲ ಅಂತ ತಿಳಿದ ಮೇಲೆಯೇ ಕಾಮಗಾರಿ ಆರಂಭ ಮಾಡಿದ್ವಿ ಅಂತ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಪರಮೇಶ್ವರ್ ಹೇಳಿದ್ರು. ಅಲ್ಲದೆ ಅಧಿಕಾರಿಗಳ ಜೊತೆಯೂ ಕೆನಾಲ್ ಬಗ್ಗೆ ಚರ್ಚಿಸಿದ್ದಾರೆ.
ಇದು ಸಾಕಷ್ಟು ಸಭೆಗಳನ್ನು ಮಾಡಿದ್ದೀವಿ, DCM ಅವರು ಮಾಡಿದ್ದಾರೆ. ಇದು ತಾಂತ್ರಿಕವಾಗಿ ನಾವು ಸಮಿತಿ ಮಾಡಿ ಸಮಿತಿಯಿಂದ ವರದಿ ತರಿಸ್ಕೊಂಡು ಆನಂತರ ಕ್ರಮ ಮಾಡ್ತೀವಿ ಅಂತ ಹೇಳಿತ್ತು. ಅದರ ಪ್ರಕಾರ ವರದಿ ಬಂದಿದೆ. ವರದಿನಲ್ಲಿ ಕೂಡ ಇದು ಏನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ. ಅದನ್ನ ಮುಂದೆ ಇಟ್ಕೊಂಡು ಕೆಲಸ ಪ್ರಾರಂಭ ಮಾಡಬೇಕು ಅಂತ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇಂದ ಸೂಚನೆ ಕೊಟ್ಟಿದ್ವಿ.
ಕುಣಿಗಲ್ಗೆ ಹೋಗಬೇಕಾದ ನೀರು ಹೋಗಿಲ್ಲ ಎಂದ ಡಿಕೆಶಿ. ಇನ್ನು ಹೇಮಾವತಿ ಯೋಜನೆ ವಿಚಾರದಲ್ಲಿ ಕೆಲವರು ರಾಜಕಾರಣ ಮಾಡ್ತಿದ್ದಾರೆ. ಕುಣಿಗಲ್ ತಾಲೂಕಿಗೆ 2 TMCಯಷ್ಟು ನೀರು ಹೋಗಬೇಕಿತ್ತು, ಆದ್ರೆ 10%ರಷ್ಟು ನೀರು ಕುಣಿಗಲ್ನವರಿಗೆ ಹೋಗಿಲ್ಲ. ಅದಕ್ಕೆ ಲಿಂಕ್ ಕೆನಾಲ್ ಯೋಜನೆ ಕೈಗೆತ್ತಿಕೊಂಡಿದ್ದೇವೆ ಅಂತ ಡಿಸಿಎಂ ಡಿಕೆಶಿ ಹೇಳಿದ್ರು.
ತುಮಕೂರು ಶಾಖಾ ನಾಲೆ ಮೇಲ್ದರ್ಜೆಗೆ ಬರುವ ಎಲ್ಲ ತಾಲೂಕುಗಳು ಹಂಚಿಕೆಗೆ ಯಾವುದೇ ತೊಂದರೆ ಇರುವುದಿಲ್ಲ. ಇದನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ಈಗ ಅವರು ರಾಮನಗರಕ್ಕೆ ಅವಶ್ಯಕತೆ ಏನಿಲ್ಲ. ರಾಮನಗರಕ್ಕೆ ಮೊದಲೇ ಶ್ರೀರಂಗ ಯೋಜನೆ ಬಂದಿದೆ. ನಾನು ಬೆಂಗಳೂರಿಗೂ ಕೂಡ ನಾನು ಬಂದ ತಕ್ಷಣ ನೀರ್ನ ಎಲ್ಲೆಲ್ಲಿ ಉಳಿಸಬಹುದು ಉಳಿಸಿ 6 TMC ನೀರನ್ನ ಬೆಂಗಳೂರಿಗೆ ಸೀಮಿತವಾಗಿ ಇಟ್ಟಿದ್ದೀವಿ. ಇದೆಲ್ಲ ಕಾವೇರಿ ಬೇಸಿನಲ್ಲೇ ಬರ್ತದೆ. ಮಾಗಡಿನೂ ಕಾವೇರಿ ಬೇಸಿನ್ ಬರ್ತದೆ, ತುಮಕೂರು ಕೆಲವು ಭಾಗ ಕಾವೇರಿ ಬೇಸಿನ್ ಬರ್ತದೆ. ನಾವು ಇಂಟರ್ಸ್ಟೇಟ್ ಏನು ಜಗಳ ಆಡ್ತಾ ಇದೀವ? ಏನಿಲ್ವಲ್ಲ ಇದನ್ನ.
ತುಮಕೂರು ರಾಮನಗರ ರೈತರನ್ನ ಎತ್ತಿಕಟ್ಟುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ ಅಶೋಕ್.
ತುಮಕೂರು, ರಾಮನಗರ ಈ ಒಂದು ಪ್ರದೇಶದಲ್ಲಿರ್ತಕ್ಕಂಥ ರೈತರು ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟುವಂತ ಹೀನ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಎರಡೂ ಭಾಗದ ರೈತರ ಒಂದು ಸಭೆಯನ್ನ ಕರೆದು ನಾವು ತುಮಕೂರಿಗೆ ಯಾವುದೇ ಅನ್ಯಾಯ ಮಾಡಲ್ಲ ಮತ್ತು ಮಾಗಡಿ ಮತ್ತು ಕುಣಿಗಲ್ಲು, ರಾಮನಗರ ಈ ಭಾಗದಲ್ಲೂ ಕೂಡ ಅಲ್ಲಿನ ರೈತರಿಗೆ ಏನು ಅವಶ್ಯಕತೆ ಇದೆ ಆ ನೀರನ್ನ ನಾವು ಕೊಡ್ತೀರಿ ಅಂತೇಳಿ ಕನ್ವೀನಿಯನ್ಸ್ ಮಾಡೋ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು.
ಒಟ್ನಲ್ಲಿ ಹೇಮಾವತಿ ಕೆನಾಲ್ ಕಾಮಗಾರಿ ವಿಚಾರದಲ್ಲಿ ಕೈ ಕಮಲ ನಾಯಕರ ಆರೋಪ ಪ್ರತ್ಯಾರೋಪಗಳು ಜೋರಾಗಿವೆ. ಪ್ರತಿಭಟನೆ ಬಳಿಕ ತಣ್ಣಗಾಗಿದ್ದ ಕೆನಾಲ್ ಕಿಚ್ಚು ಎಫ್ಐಆರ್ ದಾಖಲಾಗ್ತಿದ್ದಂತೆ ಧಗಧಗಿಸ್ತಿದೆ. Varalakshmi L, news desk, Ashwaveega news.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
16ನೇ ವಯಸ್ಸಿಗೆ ಕ್ಯಾನ್ಸರ್, 21ನೇ ವಯಸ್ಸಿಗೆ ವಿಶ್ವ ಸುಂದರಿ ಕಿರೀಟ. ಮಿಸ್ ವರ್ಲ್ಡ್ ಸ್ಪರ್ಧೆ ಗೆದ್ದ ಪ್ರಥಮ ತಾಯಿ ಮಹಿಳೆ ಓಪಲ್ ಸುಚಾತ. 15 ದಿನಗಳ ತಯಾರಿ, 8.5 ಕೋಟಿ ನಗದು. ಸುಚಾತಾಳ ಹಿನ್ನೆಲೆ ಗೊತ್ತಾ? ವಿಶ್ವ ಸುಂದರಿ ಕ್ಯಾನ್ಸರ್ನಿಂದ ಕಿರೀಟದವರೆಗೆ ವೀಕ್ಷಿಸಿ ರಾತ್ರಿ 9:27ಕ್ಕೆ. ಸ್ಪಾಗೆ ನುಗ್ಗಿದ್ಲು, ಕಪಾಳಕ್ಕೆ ಬಾರಿಸಿದ್ಲು, ನಾನು ರೌಡಿ ಎಂದಿದ್ಲು. ಹಪ್ತಾ ವಸೂಲಿ, ಫೈನಾನ್ಸ್ ದಂಧೆ, ಇವಳ ಇತಿಹಾಸವೇ ಖರಾಬು. ರೌಡಿ ಕಪ್ಪೆ ಕೃಷ್ಣನ ಜೊತೆ ಲೇಡಿ ಡಾನ್ ಕಾವ್ಯಾಗೆ ಲವ್ವೋ ಲವ್ವು. ಧಮ್ ಹೊಡಿತಾಳೆ, ಆವಾಜ್ ಹಾಕ್ತಾಳೆ. ಕತೆ ಕೇಳಿ ಖಾ. ರಾತ್ರಿ 10:27ಕ್ಕೆ.
Welcome back. ಇನ್ನು ಕೋಮು ಪ್ರಚೋದನೆ ಆರೋಪದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ BJP ಮುಖಂಡ ಅರುಣ್ ಪುತ್ತಿಲ ಗಡಿಪಾರಿಗೆ ನೋಟಿಸ್ ಅನ್ನು ಜಾರಿ ಮಾಡಲಾಗಿದೆ. ಪೊಲೀಸ್ ಕಾಯ್ದೆ ಕಾಲಂ 55ರಂತೆ ಕಲಬುರಗಿಯ ಶಹಬಾದ್ಗೆ ಪುತ್ತಿಲ ಗಡಿಪಾರು ಮಾಡಿ ಈಗ ನೋಟಿಸ್ ಅನ್ನು ನೀಡಿದ್ದಾರೆ. ಜೂನ್ 6ರಂದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಕೋಮು ಪ್ರಚೋದನೆ ಮಾಡುವವರ ವಿರುದ್ಧ ಕಠಿಣ ಕ್ರಮ ಅನ್ನುವ ಪೊಲೀಸರ ವಾರ್ನಿಂಗ್ ಬೆನ್ನಲ್ಲೇ ಇದೀಗ ಪುತ್ತಿಲಾಗೆ ನೋಟಿಸ್ ಶಾಕ್ ಎದುರಾಗಿದೆ. ನಿರ್ದಿಷ್ಟ ಜಿಲ್ಲೆಗೆ ಗಡಿಪಾರು ಮಾಡಿದ್ದಕ್ಕೆ ಬಿಜೆಪಿಗರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಎಕ್ಸ್ನಲ್ಲಿ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರು ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಸೇರಿದಂತೆ 15ಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ಹಾಕಲಾಗಿದೆ. ಈ ಕೂಡಲೇ ಎಫ್ಐಆರ್ ಅನ್ನು ರದ್ದುಗೊಳಿಸಬೇಕು, ಜೊತೆಗೆ ಗಡಿಪಾರು ಆದೇಶವನ್ನು ಹಿಂಪಡೆಯಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ಪರಿಣಾಮವನ್ನು ಎದುರಿಸಬೇಕು, ಜೊತೆಗೆ ಸರ್ಕಾರವೇ ಹೊಣೆ ಆಗಿರುತ್ತೆ ಅಂತ ಗುಡುಗಿದ್ದಾರೆ. ಇನ್ನು ದೇಶದಾದ್ಯಂತ ಮುಂಗಾರು ಮಳೆಯ ಆರ್ಭಟ ಜೋರಾಗ್ತಾ ಇದೆ. ರಣಮಳೆಗೆ ಈಶಾನ್ಯ ರಾಜ್ಯಗಳು ತತ್ತರಿಸಿ ಹೋಗಿವೆ. ಪ್ರವಾಹದಿಂದ ಹಲವಾರು ಅವಾಂತರಗಳು ಕೂಡ ಸಂಭವಿಸಿವೆ. ಹಾಗಾದ್ರೆ ಎಲ್ಲೆಲ್ಲಿ ಏನೆಲ್ಲ ಆಗಿದೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಜಲಪ್ರಳಯ. ಅಸ್ಸಾಂನಲ್ಲಿ 4ರವರೆಗೂ ಗುಡುಗು ಸಹಿತ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಕೇಂದ್ರ ಹವಾಮಾನ ಇಲಾಖೆ ತಿಳಿಸಿದೆ. ಒಟ್ಟಿನಲ್ಲಿ ಈಶಾನ್ಯ ರಾಜ್ಯಗಳಲ್ಲಿ ಪರಿಸ್ಥಿತಿ ನಿಭಾಯಿಸಲು ಕೇಂದ್ರ ಸರ್ಕಾರ ಎಲ್ಲಾ ರೀತಿಯ ನೆರವು ಒದಗಿಸಿದೆ. ಭಾರೀ ಮಳೆಯಿಂದ ಸುರಕ್ಷಿತವಾಗಿರಿ ಎಂದು ಜನರಿಗೆ ಸಂದೇಶ ರವಾನೆ ಮಾಡಿದೆ. Anjali, news desk, Ashwaveega News, Bengaluru.
ಇನ್ನು ವೆಪನ್ಸ್ ಮತ್ತು ಆರ್ಮಿಯಲ್ಲಿ ತಾನೇ ಬಲಿಷ್ಠ ಅಂತ ಬೀಗುತ್ತಿದ್ದ ರಷ್ಯಾಗೆ ಉಕ್ರೇನ್ ಮರ್ಮಾಘಾತವನ್ನ ಕೊಟ್ಟಿದೆ. ಉಕ್ರೇನ್ ನಡೆಸಿದ ಡ್ರೋನ್ ದಾಳಿಗೆ ಪುಟಿನ್ ಪತ್ರಕೊಟ್ಟು ಹೋಗಿದ್ದಾರೆ. ದಾಳಿಗೆ ಹೇಗೆ ಪ್ಲಾನ್ ನಡೆದಿತ್ತು ಅನ್ನೋದೇ ಇಂಟ್ರೆಸ್ಟಿಂಗ್ ಆಗಿದೆ. ಡ್ರೋನ್ಗಳನ್ನ ತಯಾರಿಸಿದ್ದು ಎಲ್ಲಿ, ದಾಳಿ ಮಾಡಿದ್ದು ಹೇಗೆ ಅನ್ನುವ ರೋಚಕ ಸ್ಟೋರಿ ಇಲ್ಲಿದೆ ನೋಡಿ.
ಕೇಳಿದ್ರಲ್ಲ ಆ ಸದ್ದು, ನೋಡಿದ್ರಲ್ಲ ಆ ದಟ್ಟ ಹೊಗೆ. ಪದೇ ಪದೇ ದಾಳಿ ಮಾಡ್ತಿದ್ದ ರಷ್ಯಾಗೆ ಸದ್ದಿಲ್ಲದೆ ಉಕ್ರೇನ್ ಬಿಗ್ ಶಾಕ್ ಕೊಟ್ಟಿದೆ. ಮಿಲಿಟರಿ ರಾಷ್ಟ್ರದೊಳಗೆ ನುಗ್ಗಿ ಡ್ರೋನ್ ದಾಳಿ ನಡೆಸಿದೆ. ಆಪರೇಷನ್ ಸ್ಪೈಡರ್ ವೆಬ್ ಕಾರ್ಯಾಚರಣೆ ಅಡಿ ದಾಳಿಗೆ 117 ಡ್ರೋನ್ಗಳನ್ನ ಬಳಸಿದೆ. ರಷ್ಯಾದ 40ಕ್ಕೂ ಹೆಚ್ಚು ಸೇನಾ ವಿಮಾನಗಳನ್ನ ಪುಡಿಗಟ್ಟಿದೆ. ರಷ್ಯಾದ ವಾಯುನೆಲೆ ಮೇಲೆ ಉಕ್ರೇನ್ ಅಟ್ಯಾಕ್. 6 ತಿಂಗಳಿನಿಂದ ಉಕ್ರೇನ್ ರಹಸ್ಯ ಪಡೆ ಪ್ಲಾನ್. ಕಳೆದ 3 ವರ್ಷಗಳಿಂದ ರಷ್ಯಾ ಉಕ್ರೇನ್ ನಡುವೆ ವಾರ್ ನಡೀತಾನೇ ಇದೆ. ಆದ್ರೆ ಉಕ್ರೇನ್ ಒಂದೆಜ್ಜೆ ಮುಂದಿಟ್ಟು ರಷ್ಯಾದ 4000 ಕಿಲೋಮೀಟರ್ ಒಳಗೆ ನುಗ್ಗಿ ರಿಮೋಟ್ ಕಂಟ್ರೋಲ್ ಮೂಲಕ ಡ್ರೋನ್ ಅಟ್ಯಾಕ್ ನಡೆಸಿದೆ. 6 ತಿಂಗಳಿಂದ ರಹಸ್ಯ ಕಾರ್ಯಾಚರಣೆ ನಡೆಸಿ ರಷ್ಯಾದ ಕಂಟೈನರ್ಗಳ ಮೂಲಕವೇ ಮರದ ಸೀಲ್ಡ್ ಬಾಕ್ಸ್ನಲ್ಲಿ ಡ್ರೋನ್ ರವಾನಿಸಿರುವುದು ಬಯಲಾಗಿದೆ. ನಿಗದಿತ ಸಮಯದಲ್ಲಿ ಲೊಕೇಶನ್ ತಲುಪಿದ್ದ ಕಂಟೈನರ್ಗಳು ಓಪನ್ ಆಗಿವೆ. ಬಳಿಕ ರಿಮೋಟ್ ಕಂಟ್ರೋಲ್ ಮೂಲಕ ದಾಳಿ ನಡೆದಿದೆ. ಡ್ರೋನ್ ದಾಳಿಗೆ 41 ವಿಮಾನಗಳು ಮಟ್ಯಾಶ್. ರಷ್ಯಾಕ್ಕೆ $7 ಬಿಲಿಯನ್ ಯುದ್ಧ ನಷ್ಟ. ಅಣುಬಾಂಬ್ ಹೊತ್ತೊಯ್ಯಬಲ್ಲ ರಷ್ಯಾದ 41 ಬಾಂಬರ್ ಜೆಟ್ ಧ್ವಂಸ ಮಾಡಿರುವುದಾಗಿ ಉಕ್ರೇನ್ ಸ್ಪಷ್ಟಪಡಿಸಿದೆ. ಸೇನಾ ಕಾರ್ಯಾಚರಣೆಯನ್ನ ಉಕ್ರೇನ್ ಅಧ್ಯಕ್ಷರು ಶ್ಲಾಘಿಸಿದ್ದಾರೆ. ಡ್ರೋನ್ ದಾಳಿಗೆ ಕೆರಳಿ ಕೆಂಡವಾದ ರಷ್ಯಾ ಮೌನ ಮುರಿದಿದೆ. ಉಕ್ರೇನಿಯನ್ ಸೇನೆ ರಷ್ಯಾದ 5 ವಾಯುನೆಲೆಗಳನ್ನ ನಾಶಪಡಿಸಿದೆ. ಇದನ್ನ ಭಯೋತ್ಪಾದಕ ದಾಳಿ ಅಂತ ಕರೆದಿದೆ.
ಯುದ್ಧ ಮುಂದುವರೆಯುತ್ತಿದ್ದಂತೆ ಉಕ್ರೇನ್ಗೆ ಬೆಂಬಲ ನೀಡುತ್ತಿದ್ದ ನ್ಯಾಟೋ ಸದಸ್ಯ ರಾಷ್ಟ್ರಗಳು ಫುಲ್ ಅಲರ್ಟ್ ಆಗಿವೆ. ರಷ್ಯಾ ದಾಳಿ ಭೀತಿ ಹಿನ್ನೆಲೆ ಹೈ ಅಲರ್ಟ್ ಘೋಷಣೆ ಮಾಡಿವೆ. ರಷ್ಯಾ ಉಕ್ರೇನ್ ಸಂಧಾನ ಸಭೆ ಅಪೂರ್ಣ. ಜೂನ್ 4ರಂದು ಎರಡನೇ ಹಂತದ ಚರ್ಚೆಗೆ ಒಪ್ಪಿಗೆ. ಉಕ್ರೇನ್ ದಾಳಿ ಬೆನ್ನಲ್ಲೇ ಎಚ್ಚೆತ್ತ ಉಭಯ ರಾಷ್ಟ್ರಗಳು ಇಂದು ಸಭೆ ನಡೆಸಿವೆ. ಆದರೆ ಆ ಸಂಧಾನ ಸಭೆ ಅಪೂರ್ಣವಾಗಿದೆ. ಅದರಿಂದ ಉಭಯ ರಾಷ್ಟ್ರಗಳು ಬುಧವಾರಕ್ಕೆ ಸಭೆಯನ್ನ ಮುಂದೂಡಿವೆ. ಜೂನ್ 4ರಂದು ಎರಡನೇ ಹಂತದ ಚರ್ಚೆಗೆ ರಷ್ಯಾ ಉಕ್ರೇನ್ ಒಪ್ಪಿಗೆ ಸೂಚಿಸಿವೆ. Gagana news desk, Ashwaveega news.
Cup ಗೆಲ್ಲದ ಕೊರಗು ಈ ವರ್ಷವಾದರೂ ಕೊನೆಯಾಗುತ್ತೆ ಅನ್ನೋದು ಕೋಟ್ಯಾಂತರ RCBಯನ್ಸ್ ನಂಬಿಕೆ. ಇಷ್ಟು ದಿನ ಕಪ್ ನಮ್ದೇ ಎನ್ನುತ್ತಿದ್ದ ರಾಯಲ್ಸ್ ಅಭಿಮಾನಿಗಳು ಕಪ್ ನಮ್ದು ಅಂತ ಹೇಳೋಕೆ ಜಸ್ಟ್ ಒಂದು ಗೆಲುವು ಮಾತ್ರ ಬಾಕಿ ಇದೆ.
ಸೀಸನ್ 18ರ ಐಪಿಎಲ್ನಲ್ಲಿ ಸೂಪರ್ ಪರ್ಫಾರ್ಮೆನ್ಸ್ ನೀಡಿದೆ ಆರ್ಸಿಬಿ. ಮೊದಲ ಕ್ವಾಲಿಫೈಯರ್ನಲ್ಲಿ ಪಂಜಾಬ್ ಕಿಂಗ್ಸ್ಗೆ ಪಂಚ್ ನೀಡಿ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಮೊದಲ ಬಾರಿ ಐಪಿಎಲ್ ಟ್ರೋಫಿಗೆ ಮುತ್ತಿಡುವ ನಿರೀಕ್ಷೆ ಹೆಚ್ಚಿಸಿದೆ. ಪ್ರಶಸ್ತಿಯ ಬ್ಯಾಟಲ್ಗೂ ಮುನ್ನ ಈ ಸಲವಾದ್ರೂ ಕಪ್ ಗೆಲ್ಲುತ್ತಾ ಎಂಬ ಪ್ರಶ್ನೆ ಕಾಡ್ತಿದೆ. 18 ವರ್ಷದ ಆರ್ಸಿಬಿ ಕಾಯುವಿಕೆಗೆ ಮುಕ್ತಿ ಈಡೇರುತ್ತಾ ಕೋಟ್ಯಾಂತರ ಫ್ಯಾನ್ಸ್ ಆಸೆ.
RCB ನಾಳೆ ಗುಜರಾತ್ ಅಲ್ಲಿ ಗೆಲ್ತದೆ ಅನ್ನೋ ಆತ್ಮವಿಶ್ವಾಸ ಇದೆ. ಎಲ್ಲ ನಮ್ಮ ರಾಜ್ಯದ ಅಭಿಮಾನಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ, RCB ಅಭಿಮಾನಿಗಳಿಗೆ ಈ ಸತಿ ಗೆದ್ದು ನಮ್ಮ ಗೌರವನ ಉಳಿಸ್ತಾರೆ ಅಂತೇಳಿ ನಂಬಿಕೆ.